ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಒಂದು ಬಸವನನ್ನ ಕರೆ ತಂದಿರ್ತಾರೆ. ಸೊ ಬಸವ ಮತ್ತು ಸಿದ್ದಪ್ಪಾಜಿಯವರ ಕಂಡಾಯ, ಮಕ್ಕಳೇಶ್ವರ ದೇವರು ಮತ್ತು ಮಲೆ ಮಹದೇಶ್ವರರ ದೇವರ ಒಂದು ಪೂಜೆಗಳ ಮೂಲಕ ಮಕ್ಕಳ ಭಾಗ್ಯವನ್ನು ಪಡೆಯುತ್ತಿದ್ದಾರೆ. ಸೊ ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ಒಂದು ಬಸವವನ್ನು ಕರೆತಂದಿರ್ತಾರೆ. ಈ ಒಂದು ಬಸವ ಅದು ಆಶೀರ್ವಾದವನ್ನು ಅದರ ಕಾಲೆತ್ತಿ ಆಶೀರ್ವಾದವನ್ನು ಮಾಡಿದ್ರೆ ಅವ್ರ ಕಾರ್ಯಗಳು ಜಯವಾಗುತ್ತೆ. ಸೊ ಇದೊಂದು ವಿಶೇಷ ಅಂತ ಹೇಳ್ಬಹುದು. ಎಲ್ಲ ಒಳ್ಳೆಯದಾಗಿರೋರು. ಹ್ಞೂ ಸೊ ನೋಡ್ರಿ, ಯಾವ್ಯಾವರು ಅಂತಲೇ ಗೊತ್ತಿಲ್ಲ. ಸೊ ಮಡಿಕೇರಿ, ಮಂಗಳೂರು, ಈ ಕಡೆ ಬಂದು ರಾಯಚೂರು, ಬೆಳಗಾಂ, ಅಯ್ಯೋ ಭಗವಂತ, ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಾರೆ. ತಾವಿಲ್ಲಿ ಗಮನಿಸ್ಬೋದು ನೋಡಿ, ಇಷ್ಟು ವಾಹನಗಳು ಏನು ನಮ್ಮ ಈ ಒಂದು ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿದೆ. ಸೊ ಅಲ್ಲೆಲ್ಲ ನಿಲ್ಸಿದ್ದಾರೆ, ಸ್ಪೇಸ್ ಇಲ್ಲದೆ ಆಚೆ ಈಚೆ ಎಲ್ಲ ಕಡೆನೂ ವಾಹನಗಳು ನಿಲ್ಸಿರ್ತಾರೆ. ಸೊ ಇದುವೇ ನಮ್ಮ ದೊಡ್ಡಲತ್ತೂರು ಗ್ರಾಮ. ಸೊ ಇದೊಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ ಬಂಧುಗಳೇ. ದಯವಿಟ್ಟು ಈ ಒಂದು ಗೂಗಲ್ ಮ್ಯಾಪ್ನ ಸಹಾಯದೊಂದಿಗೆ ನಿಮ್ಮ ಕೆಲಸ ಕಾರ್ಯಗಳು ಆಗಬೇಕು, ಮಕ್ಕಳ ಭಾಗ್ಯವನ್ನು ಪಡೆಯಬೇಕು, ಮತ್ತೊಂದು ಮಗದೊಂದು ಎಲ್ಲ ತರಹದ ಸಮಸ್ಯೆಗಳಿಗೆ ಒಮ್ಮೆ ನಮ್ಮ ಬೆಟ್ಟದ ಶಂಕರಪ್ಪ ಅವ್ರನ್ನ ಭೇಟಿ ನೀಡಿ. ಸೊ ಇದಕ್ಕೊಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ನಾನು ಸಿಂಪಲಾಗಿ ಹೇಳ್ಬಿಡ್ತೀನಿ. ನಮ್ಮ ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ದೊಡ್ಡಲತ್ತೂರು ಗ್ರಾಮ. ಸೊ ಕೌದಳ್ಳಿ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೌದಳ್ಳಿ ಗ್ರಾಮಕ್ಕೆ ಆಗಮಿಸಿ ಸೊ ಬಲಗಡೆ ತೆಗೆದುಕೊಳ್ಳಿ. ಈಗಾಗಲೇ ರೂಟ್ ತೋರಿಸಿರ್ತೀನಿ. ಸೊ ಅದರಂತೆಯೇ ಈ ಒಂದು ನಿವಾಸಕ್ಕೆ ಆಗಮಿಸಿ ನಮ್ಮ ಬೆಟ್ಟದ ಶಂಕರಪ್ಪ ಅವ್ರನ್ನ ಭೇಟಿ ಮಾಡಿ ತಮಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಈ ದಿನ ಮಕ್ಕಳಾಗಿರೋರು ಆಗದೇ ಇರೋರು ಎಲ್ಲರೂ ಸಹ ಬಂದಿರ್ತಾರೆ. ಸೊ ಮೂರು ತಿಂಗಳಿಗೊಮ್ಮೆ ಈ ತರಹದ ಒಂದು ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಸ್ವಾಮಿಯವರ ಆಶೀರ್ವಾದದಿಂದ ಮಕ್ಕಳ ಭಾಗ್ಯವನ್ನು ಪಡೆಯುತ್ತಿದ್ದಾರೆ. ಸೊ ಮಕ್ಕಳೇಶ್ವರ ಸ್ವಾಮಿಯವರ ದರ್ಶನ. ಇದು ಚಿಕ್ಕಲ್ಲೂರು ಕಂಡಾಯ ಶ್ರೀ ಸಿದ್ದಪ್ಪಾಜಿಯವರ ಕಂಡಾಯದ ದರ್ಶನವನ್ನು ಪಡೆಯಿರಿ. ಇಲ್ಲಿ ವಿಶೇಷವಾಗಿ ಮಕ್ಕಳಾಗಿರೋರ್ಗೊಂದು ಪೂಜೆ, ಮಕ್ಕಳ ಆಗದೇ ಇರೋರ್ಗೊಂಥರ ಪೂಜೆ. ಸೊ ಈ ರೀತಿ ಎರಡು ತರಹದ ಪೂಜೆಗಳನ್ನು ಮಾಡಿಕೊಡಲಾಗತ್ತೆ.
ಕೊಡ್ಸಮಿ ಕೊಡ್ಸಮಿ.
ಅವ್ರ ಕೈ ಮೇಲೆ ಮಡಿಕೊಳ್ಳಿ.
ಕೇಳ್ರಿ ಕೇಳ್ರಿ ಕೇಳಿ, ಯಾರು ಕೇಳಿ. ಸುನಿ ಸುನಿ ಬಾಯಿಲಿ ಕೇಳಿ. ಬಿಟ್ರೆ ಮಾತ್ರ ಕೇಳಿ.
ಎದ್ದೋಳಿ.
ನೀವು ಕೇಳ ಕಲಕ ಅಕ್ಕ ಮುಂದೆ ಕೇಳಲ್ಲ.
ಅವ್ರ ಕೈ ಮೇಲೆ ಮಡಿಕೊಳ್ಳಿ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.